Hello guys, good morning, welcome back to our YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನಪ್ಪ ಅಂದರೆ ಫಂಕ್ಷನ್ ಎಲ್ಲ ಮುಗ್ದಿದೆ, ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ಎಲ್ಲರೂ ಊಟ ಚೆನ್ನಾಗಿತ್ತು, ಎಲ್ಲ ಕಮೆಂಟ್ಸ್ ಎಲ್ಲ ಕೊಟ್ಟಿದ್ದರು. ತೋ ಸೊ ತುಂಬ ಖುಷಿ ಆಯಿತು. ಸೊ ಇವತ್ತೇನಪ್ಪ ಅಂದರೆ ಎಲ್ಲ ಕೆಲಸನೂ ಆಗಿದೆ ಫಂಕ್ಷನ್ದು, ಬಟ್ಟೆ ಒಗೆದು ಎಲ್ಲ ಕಂಪ್ಲೀಟ್ ಆಗಿದೆ. ಇವತ್ತೇನಪ್ಪ ಅಂದರೆ ರಾಮನಗರ ಹಬ್ಬ ಇದೆ ಅಲ್ವಾ, ಸೊ ಅಲ್ಲಿಗೆ ಹೋಗೋಣ, ಜಾತ್ರೆ ನೋಡಿಕೊಂಡು ಹಾಗೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬೆಳಿಗ್ಗೆ ಎದ್ದು ಟಿಫನ್ ಮಾಡಬೇಕು. ಸೊ ಟಿಫನ್ ಮಾಡಿಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ನಾವಿವತ್ತು ಟಿಫನ್ ಏನು ಮಾಡೋಣ ಅಂದ್ಕೊಂಡಿದ್ದೀವಿ ಅಂದರೆ ಚಪಾತಿ. ಚಪಾತಿಗೆ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದೀವಿ. ಈಗ ಇಲ್ಲಿ ಬೀಟ್ರೂಟ್ ಮತ್ತು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಹಾಳು ಮರಿಗಳು. ಸೊ ಗೈಸ್, ನೆಕ್ಸ್ಟು ಇಲ್ಲೆಲ್ಲ ಈರುಳ್ಳಿ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಲ್ಯ ಮತ್ತು ಚಪಾತಿನ ಮಾಡಬೇಕು. ಸೊ ನೆಕ್ಸ್ಟು ಇದ ಇದೆಲ್ಲ ಟಿಫನ್ ರೆಡಿ ಮಾಡಾದ್ಮೇಲೆ ನಿಮ್ಗೆ ಸಿಗ್ತೀನಿ. ಬಾಯ್ ಗೈಸ್. ಆ ಕಡೆ ಎಲ್ಲ ಪಲ್ಯ ರೆಡಿ ಆಗುವಷ್ಟರಲ್ಲಿ ಈ ಕಡೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ಕಡಲೆ ಬೀಜ ಮತ್ತು ಹಸಿಮೆಣ್ಸಿನ್ಕಾಯಿನೆಲ್ಲ ಹುರ್ಕೋತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚಪಾತಿಗೆ ಎಲ್ಲ ಒತ್ಕೊಡ್ತಿದ್ರು, ನಾನು ಆ ತ ಇದ್ರ ತವಾ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಿದ್ದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಪಲ್ಯ ಮತ್ತು ಚಟ್ನಿ ಚಪಾತಿ ಎಲ್ಲ ಕಂಪ್ಲೀಟ್ ಆಗಿದೆ, ಟಿಫನ್ ಎಲ್ಲ ರೆಡಿ ಆಗಿದೆ ಗೈಸ್. ಎಲ್ಲ ರೆಡಿ ಆಗಿಬಿಟ್ಟು ಟಿಫನ್ ಮಾಡಿ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆದ್ವಿ. ಅನ್ಫಾರ್ಚುನೇಟ್ಲಿ ರಾಮನಗರ ಅರ್ಧ ಹೋಗಿದ್ವಿ, ಬಟ್ ರಿಟರ್ನ್ ವಾಪಸ್ ಬಂದ್ವಿ. ಪಾಪು ಇರೋದ್ರಿಂದ ಅವನಿಗೆ ಕೋಲ್ಡ್ ಆಗುತ್ತೆ ಅಂತ. ಮಳೆ ತುಂಬ ನೀವೇ ನೋಡ್ತಿರ್ಬೋದು, ಒಂದು ವೀಡಿಯೋ ಮಾಡಿದ್ದೀನಿ. ಹೆವಿ ಮಳೆ ಗೈಸ್, ರಾಮನಗರದಲ್ಲಿ ಯಾರಿದ್ದೀರ ಅವ್ರಿಗೆ ಗೊತ್ತು ಗೊತ್ತಾಗ್ಬೋದು. ಸೊ ನೆಕ್ಸ್ಟ್ ಡೇ ಎಲ್ಲ ರೆಡಿ ಆಗಿಬಿಟ್ಟು ಹೋದ್ವಿ. ಇದೇ ಎಂಟ್ರೆನ್ಸು ಚಾಮುಂಡೇಶ್ವರಿ ದೇವಸ್ಥಾನ ಹೋಗ್ತಿದ್ದೀವಿ. ಅಲ್ಲೇನೋ ಜೆ ಸಿ ಬಿಲಿ ರೆಡಿ ಮಾಡ್ತಿದ್ರು. ಸೊ ಗೈಸ್, ಒಳಗಡೆ ಎಲ್ಲ ಹೋದ್ವಿ. ಯಪ್ಪ, ಹತ್ರದಿಂದ ನೋಡಿದ ತಕ್ಷಣ ಏನೋ ಒಂಥರ ಅನಿಸ್ಬಿಡ್ತು ಗೈಸ್. ದೇವ್ರನ್ನ ನೋಡಿದ ತಕ್ಷಣ ಹಾಗೆ ಕೈ ಮುಗ್ ಮುಕ್ಕೊಂಡು ಅಲ್ಲಿ ಜಾತ್ರೆ ನೋಡೋಣ ಅಂದ್ಬಿಟ್ಟು ಆಚೆ ಎಲ್ಲ ಹೋಗ್ತಿದ್ವಿ.
ಇಷ್ಟ ಹ್ಮ್ ನಿನ್ನ ಅಂಗಡಿ ನಂಗೆ ವಿಡಿಯೋನೇ ಮಾಡಲ್ಲ ಕಣೆ ಪಬ್ಲಿಕ್ ಅಲ್ಲಿ.
ನೀವೇ ನೋಡ್ತಿರ್ಬೋದು ಜಾತ್ರೆ ಹೇಗಿದೆ ಅಂತ. ಆ ಫುಲ್ ಆ ಕಡೆ ಸೈಡು ಇದೆ, ಲೆಫ್ಟು ರೈಟ್ ಎರಡೂ ಸೈಡು ಇದೆ.
ತಲೆ ಯಾಕೆ ಕೆಡ್ಸ್ಕೋಬೇಕು?
ಯಾವ ಕಡೆ ನೋಡೋದಪ್ಪ ಅಂತ ಅನಿಸ್ತಿತ್ತು.
ಏನ್ ಹೇಳು ನೀ ಅಲ್ಲೊಂದ್ ಜರ್ಕಿನ್ ತಗೋಬೇಕು.
ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಜಾತ್ರೆ ನೋಡ್ತಿರೋದು, ಚಾಮುಂಡೇಶ್ವರಿ ಜಾತ್ರೆ ಫಸ್ಟ್ ಟೈಮ್ ರಾಮನಗರದಲ್ಲಿ ಇದ್ದು ನೋಡ್ತಿರೋದು ಫಸ್ಟ್ ಟೈಮು.
ಏನು?
ಆ್ಯಂಡ್ ಅಲ್ಲೆಲ್ಲ ಇಟ್ಟಿದ್ರು, ಅಲ್ಲೆಲ್ಲ ಆಟ ಸಾಮಾನು ಇಟ್ಟಿರ್ಬೇಕಾದ್ರೆ ಎಲ್ಲ ನೋಡಿಕೊಂಡು ಹಾಗೆ ಮುಂದೆ ಹೊರಟ್ವಿ.
ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ, ಯಾಕಂದರೆ ಮಳೆ ಬರೋ ಆಗಿರೋದ್ರಿಂದ ನಾವು ಅರ್ಧ ಗಂಟೆ ಅಷ್ಟೇ ಶಾಪಿಂಗ್ ಮಾಡೋಕ್ಕಾಗಿದ್ದು, ನೋಡೋಕ್ಕಾಗಿದ್ದಲ್ಲೆಲ್ಲ. ಸೊ ಗೈಸ್, ಅಲ್ಲಿ ಯಾವುದಾದ್ರೂ ಆಟ ಆಡೋಣ ಅಂತ ಅಂದ್ಕೊಂಡ್ವಿ, ಆಡೋಕ್ಕಾಗಿಲ್ಲ, ಯಾಕಂದರೆ ಮಳೆ ಬರೋ ರೀಸನಿಂದ ನಾವು ಯಾವುದೂ ಶಾಪಿಂಗ್ ಕೂಡ ಜಾಸ್ತಿ ಮಾಡೋಕ್ಕಾಗಿಲ್ಲ.
ಹಂಗೆ ಬಿಟ್ಬಿಡ್ತೀನಿ ಅಲ್ಲಿ ಗಂಟ.
ಇಲ್ಲ,
ಅದು ಇಲ್ದಂಗೆ ಆಡೋದು ಎಲ್ಲ ತಿನ್ಕೊಂಡಾರು ಅಂತ.
ದೇವಸ್ಥಾನಕ್ಕೆ.
ದೇವಸ್ಥಾನ
ಓ, ಯಾರ ಮನೆಗೆ ಹೋಯ್ತು? ಜಾತ್ರೆ ನೋಡಕ್ಕೆ ಅಂತ ಯಾವಾಗೂ ಕರ್ಕೊಂಡ್ ಹೋಯ್ತಿರ್ಲಿಲ್ಲ ಅಂತ ಅನ್ಬಿಟ್ಟು ಕರ್ಕೊಂಡೋಗಿ ಅಂತ ಅಂದ್ರಲ್ಲ ಅಂತ.
ಇವತ್ತು
ಹಾ.
ಒಳ್ಳೆ ದಿನ ಕರ್ಕೊಂಡ್ತೀವಿ.